ಏ, ನಾನು ದೆವ್ವ ಅದೇನೆ, ನಾನು ಆಸೆ ಈಡೇರ್ಸಿ ನಿನ್ ಮಗಳ ಕುತ್ತಿಗೆ ಸಿಕ್ಲು.
ಹಾ, ನಿನಗೆ ಏನೇನ್ ಬೇಕು ಹೇಳು ನಿನ್ನ ಅವನ.
ಹಿಂಗ ಬಾ ದಾರಿಗೆ.
ಹಾ
ನನಗ ಐಫೋನ್ ಎರಡ್ ಲಕ್ಷ ರೂಪಾಯಿ ಬೇಕ, ಮತ್ತ ಒಂದ್ ಜಿಯೋ ಸಿಮ್ ಬೇಕ, ಮತ್ತ ಒಂದ್ ಪವರ್ ಬ್ಯಾಂಕ್ ಬೇಕ, ಮತ್ತ ಒಂದ್ ಏರ್ಫೋನ್ ಬೇಕ, ಏರ್ಬಡ್ಸ್ ಅಂತಾರಲ್ಲ ಅದ ಬೇಕ್ ನಂಗ.
ಹಾ ಹ್ಮ್ ಹ್ಮ್
ಮತ್ತ ಹಂಗ ಒಂದ್ ಎರಡ್ ಸಾವಿರ ರೂಪಾಯಿ ಬೇಕಾದ್ರ ಜೋಡಿ ನಂಗ.
ಮತ್ತ
ಇಷ್ಟೆಲ್ಲಾ ತಗೊಂಡ ಇಷ್ಟೆಲ್ಲಾ ತಗೊಂಡ ಇಷ್ಟೆಲ್ಲಾ ತಗೊಂಡ
ಹ್ಮ್ ಹ್ಮ್ ಇಷ್ಟೆಲ್ಲ ತಗೊಂಡ ಏನ ಮೂರ್ ಹಾದಿ ಕೂಡದಲ್ಲಿ ಇಟ್ಟು ಬರ್ಬೇಕಣವ?
ಏಯ್, ಮೂರ್ ದಾರಿ ಅಂತ ಕಿಟ್ಟಂದ್ರ ಮುಂದೆ ಹೇಗಿಲ್ಲ ಅನ್ನೋದನ್ನ ಅಲ್ಲಿ ಬೇಡ, ನಮ್ಮನೆ ಹಿತ್ತಲ್ದಾಗಿಡ.
ಹಾ ಹ್ಮ್ ಹ್ಮ್.